ನಮಸ್ಕಾರ ಸಿಂದಗಿ, ಸೆಪ್ಟೆಂಬರ್ ಹದಿನಾರು, ಬಹುಜನರ ಏಕೈಕ ಆಶಾಕಿರಣ ಅಕ್ಕ ಮಾಯಾವತಿ ಅವರ ತ್ಯಾಗ, ಹೋರಾಟ ಹಾಗೂ ಬಲಿಷ್ಠ ನಾಯಕತ್ವವನ್ನು ಸ್ಮರಿಸುತ್ತಾ ಬಹುಜನ ಸಮಾಜ ಪಕ್ಷದ ಬಿಎಸ್ಪಿ ಅಧ್ಯಕ್ಷ ಯಮನೂರಿ ಸಿಂದಗೇರಿ ಅವರು ಉತ್ತರ ಪ್ರದೇಶ ಸೇರಿದಂತೆ ಭಾರತದ ರಾಜಕೀಯ ಭವಿಷ್ಯದ ಬಗ್ಗೆ ಭರವಸೆ ವ್ಯಕ್ತಪಡಿಸಿದರು. ಅವರು ಹೇಳಿದರು, ಹಳ್ಳಿಯಿಂದ ದಿಲ್ಲಿಯವರೆಗೆ, ಅಲ್ಲಿಂದ ಇಲ್ಲಿಯವರೆಗೆ ಬೆಹೆಂಜಿ ಮಾಯಾವತಿಯವರು ಸವೆಸಿದ ಹಾದಿ ಅಷ್ಟು ಸರಳ ಸುಲಭವಾದುದೇನಲ್ಲ. ಉತ್ತರ ಪ್ರದೇಶದಂಥ ದೊಡ್ಡ ರಾಜ್ಯದಲ್ಲಿ ಜಾತಿವಾದಿ, ಕೋಮುವಾದಿ, ಗೂಂಡಾ ಪ್ರಭುತ್ವದ ನಡುವೆ ಕಾನ್ಸಿರಾಂಜಿಯವರ ಬಹುಜನ ಪಾಠವನ್ನು ಆಲಿಸಿ ಪ್ರೇರಣೆ ಪಡೆದ ಅವರು ಸಾಮಾನ್ಯ ಶಿಕ್ಷಕಿಯಿಂದ ನಾಲ್ಕು ಬಾರಿ ಮುಖ್ಯಮಂತ್ರಿ ಸ್ಥಾನಕ್ಕೇರಿದರು. ಜಗತ್ತೇ ಮೆಚ್ಚುವಂತಹ ಆಡಳಿತ ನೀಡಿ ಭಾರತದಲ್ಲೇ ಮೊದಲ ಬಾರಿಗೆ ಸಂವಿಧಾನವನ್ನು ಸಂಪೂರ್ಣ ಜಾರಿಗೆ ತಂದು ಇತಿಹಾಸ ನಿರ್ಮಿಸಿದವರು ಬೆಹೆಂಜಿ ಮಾಯಾವತಿ ಎಂದು ಅವರು ಹೇಳಿದರು. ಇಂದಿನ ರಾಜಕೀಯ ಪಕ್ಷಗಳ ಕುರಿತು ತೀವ್ರ ಟೀಕೆ ಮಾಡಿದ ಸಿಂದಗೇರಿ ಹೇಳಿದರು, ಮಾಯಾವತಿಯವರ ತ್ಯಾಗ, ಗತ್ತು, ತಾಕತ್ತು ಭಾರತದ ಇತರೆ ರಾಷ್ಟ್ರೀಯ ಪಕ್ಷಗಳ ದೊಡ್ಡ ನಾಯಕರಿಗೂ ಗೊತ್ತಿದೆ. ಆದರೆ ಆ ಪಕ್ಷಗಳ ಪಂಚಾಯಿತಿ ಮಟ್ಟದ ಚಮಚ ರಾಜಕಾರಣಿಗಳಿಗೆ ಬೆಹೆನ್ಶಿಯವರ ಶಕ್ತಿ ಅರ್ಥವಾಗುವುದಿಲ್ಲ. ಬೆಹೆನ್ಶಿಯವರ ವಿರುದ್ಧ ನೆಗೆಟಿವ್ ಮಾತಾಡುವುದು ಅಂದರೆ ಬೃಹತ್ ಪರ್ವತದ ಬುಡದಲ್ಲಿ ಬಿದ್ದಿರುವ ಕಲ್ಲುಗಳ ಆಂಬೋಣದಂತಿದೆ ಎಂದರು. ಎರಡು ಸಾವಿರದ ಇಪ್ಪತ್ತೇಳರ ಉತ್ತರ ಪ್ರದೇಶ ಚುನಾವಣೆ ಕುರಿತಂತೆ ಭವಿಷ್ಯವಾಣಿ ಮಾಡಿರುವ ಯಮನೂರಿ ಸಿಂದಗೇರಿ ಹೇಳಿದರು, ಈ ಬಾರಿ ಉತ್ತರ ಪ್ರದೇಶದಲ್ಲಿ ಆನೆಯ ಬಿಎಸ್ಪಿ ಚಿಹ್ನೆ ಗೀಳಿಡುವುದು ಖಚಿತ. ಕಮಲ ಬಾಡಲಿದೆ, ಸೈಕಲ್ ಮೂಲೆಗೆ ನಿಲ್ಲಲಿದೆ, ಹಸ್ತ ಅಳಿಯಲಿದೆ. ಮೊದಲು ಉತ್ತರ ಪ್ರದೇಶ, ನಂತರ ಕರ್ನಾಟಕ, ಮುಂದೆ ಇಡೀ ದೇಶದಲ್ಲಿ ಬಿಎಸ್ಪಿ ಬಲವಾಗಿ ಬೆಳೆದು ನಿಲ್ಲಲಿದೆ. ಬಹುಜನ ಸಮಾಜದಿಂದ ಸರ್ವಜನ ಸಮಾಜದ ಏಳಿಗೆಗಾಗಿ, ಪ್ರಬುದ್ಧ ಭಾರತದ ನಿರ್ಮಾಣಕ್ಕಾಗಿ ಬಿಎಸ್ಪಿ ಅಜೇಯವಾಗಿ ಹೋರಾಡಲಿದೆ ಎಂದು ಘೋಷಿಸಿದರು. ಕೊನೆಗೆ ಅವರು ಘರ್ಜಿಸಿದರು, ಜೈ ಭೀಮ್, ಜೈ ಭಾರತ, ಜೈ ಬಹುಜನ, ಜೈ ಸಂವಿಧಾನ.